Hello, thank you so much Prem ಅವರೇ, ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಪ್ರೇಮ್ ಅವರೇ, ಊಟ ಆಯಿತಾ? ಏನು ಮೇಡಮ್ ಇವತ್ತು ಮಧ್ಯಾಹ್ನ ಲೈವ್ಗೆ ಬಂದಿದ್ದು? ಹಾಗೆ ಇವತ್ತು ಅಷ್ಟಾಗಿ ಕೆಲಸ ಇರಲಿಲ್ಲ, ಸೊ ಫ್ರೀ ಇದ್ನ, ಹಾಗಾಗಿ ಲೈವ್ಗೆ ಬಂದೆ. ಆಯಿತು ಕಣೋ ಚಂದು, ನಿಂದಾಯ್ತಾ? ಹಾಂ ಆಯಿತು. ಎಂಥ ಸ್ಪೆಷಲ್ ಇವತ್ತು ಊಟಕ್ಕೆ? ನಾನೇ ಫಸ್ಟ್ ಕಮೆಂಟ್ ಆ್ಯಂಡ್ ಲೈಕ್ ನಂದೇ ಚಂದು. ಹೌದು ಹೌದು, thank you so much ಲೈವ್ಗೆ join ಆಗಿದ್ದಕ್ಕೆ. ಪ್ರೇಮ್ ಅವರೇ, ನೀವು ಲೈವ್ ಮಾಡ್ತಾ ಇಲ್ವಾ? ಲೈಕ್ ಕೊಟ್ಟಿರೋ ಎಲ್ಲರಿಗೂ thank you so much. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ ಗಾಯ್ಸ್, ಲೈಕ್ ಕೊಡಿ. ಹಲೋ ರಾಮ್ ಅವರೇ, ಹೇಗಿದ್ದೀರಿ? Thank you so much ಲೈವ್ಗೆ join ಆಗಿದ್ದಕ್ಕೆ. ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ನಮ್ಮ ಲೈವ್ಗೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಗಾಯ್ಸ್. ಲೆವೆನ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, ಬೇಗ ಬೇಗ ಮೆಸೇಜ್ ಮಾಡಿ. ಹಲೋ ಹಲೋ ರಾಮ್ ಅವರೇ, ಹೇಗಿದ್ದೀರಿ? ರಾಮ್ ಅವರೇ, ಊಟ ಆಯಿತಾ?
ಸ್ಪೆಷಲ್ ಏನಿಲ್ಲ. ಓ ಹೌದಾ ಪ್ರೇಮ್ ಅವರೇ, ಮತ್ತೇನು ಊಟ ಮಾಡಿದ್ರಿ? Please double tap on the screen guys. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಹಾಗೆ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದಲೂ ನಿಮಗೆ ಸಪೋರ್ಟ್ ಖಂಡಿತವಾಗಿಯೂ ಸಿಗತ್ತೆ. ಹೇ ಇಲ್ಲ, ಲೈವ್ ಮಾಡ್ತಾ ಇಲ್ಲ. ಓ ಹೌದಾ ಪ್ರೇಮ್ ಅವರೇ, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಲೈವ್ನ? ಹೆಲೋ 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 ರಾಮ್ ಅವರೇ, ಊಟ ಆಯಿತಾ? ನಿಮಗೆ ಪೇಮೆಂಟ್ ಎಲ್ಲ ಬಂದಿದೆಯಾ ವೈಟಿಯಿಂದ? ನಿಮ್ಮ ಧ್ವನಿ ಬೇಬಿ ವಾಯ್ಸ್ ಥರ ಕ್ಯೂಟ್ ಆಗಿದೆ ಚಂದು. ನಮ್ಮ ಅಕ್ಷಯ್ ಅಣ್ಣನೂ ಇದೇ ಥರ ಹೇಳ್ತಾ ಇರ್ತಾರೆ. ಏನು ಮೇಡಮ್ ಲೈವ್ ಟ್ವೆಂಟಿ ಏಯ್ಟ್ ಜನ ಇದ್ದಾರೆ? ಯಪ್ಪ, ಏಯ್ಟೀನ್ ಮೆಂಬರ್ಸ್ ಇದ್ದಾರೆ. ಮಾನಿಟೈಸ್ ಆಗಿಲ್ಲ. ಹೌದಾ? ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗ್ತಾ ಇದೆಯಾ? ಹೆಲೋ ಕಿರಣ್ ಅವರೇ, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಕೊಡಿ. ಊಟ ಆಯ್ತಾ ಕಿರಣ್ ಅಣ್ಣ? ಸಡನ್ ಆಗಿ ಇಳಿದ್ರು. ಹಾಂ, ಹಾಗೆ. Please double tap on the screen guys. Roll number six present teacher. Thank you so much Kiran ಅಣ್ಣ. ಕಿರಣ್ ಅಣ್ಣ ಎಲ್ಲೋಗಿದ್ರಿ ಇಷ್ಟಕ್ಕೊಂದಿನ? ಪತ್ತೆನೇ ಇಲ್ಲ, ನಾಪತ್ತೆ ಆಗಿಬಿಟ್ಟಿದ್ರಲ್ಲ. ಪ್ರೇಮ್ ಅವರು ಇಲ್ಲಿ ಕಿರಣ್ ಅಂತ ಇದ್ದಾರಲ್ಲ, ಸೊ ಅವ್ರಿಗೂ ನೀವು ಗಿಫ್ಟ್ ಕೊಡಿ, ಅವರು ರಿಟರ್ನ್ ಮಾಡ್ತಾರೆ. ಹೇ, ತ್ರೀ ತೌಸಂಡ್ ಹತ್ರ ಹತ್ರ ಆಗಿತ್ತು, ಬಟ್ ವಿಡಿಯೋ ಮಾಡೋದು ಸ್ಟಾಪ್ ಮಾಡಿದೆ, ಅದಕ್ಕೆ ಆಗಿಲ್ಲ. ಓ, ತ್ರೀ ತೌಸಂಡ್ ಹತ್ರ ಆಗಿತ್ತಾ? ಓಕೆ ಓಕೆ, ಇನ್ನೊಂದು ಸ್ವಲ್ಪ ಟ್ರೈ ಮಾಡಿ. ಫಸ್ಟ್ ಮೋನೋ ಆಗಿದೆಯಾ? ಅದೇ ಫೈವ್ ಹಂಡ್ರೆಡ್ ಸಬ್ಬಿಂದು ಹಾಗೆ ತ್ರೀ ತೌಸಂಡ್ ಡಬ್ಲ್ಯೂ ಎಚ್ ಇನ್ ಮಾಡಿದ್ರೆ ಫಸ್ಟ್ ಮೋನೋ ಮಾಡ್ಬೋದು ನೋಡಿ. ಡಬ್ಲ್ಯೂ ಎಚ್ ಏನಾದರೂ ಲೆಸ್ ಆಗಿದೆಯಾ ಅಥವಾ ಅಷ್ಟೇ ಇದೆಯಾ? ಊಟ ಇನ್ನೂ ಆಗಬೇಕು. ನಿಮ್ಮದು ಊಟ ಆಯಿತಾ? ಊಟಕ್ಕೆ ಸ್ಪೆಷಲ್ ಅಂತ ನಿಮಗೆ ಲೈವ್ ಓನರ್ ಅವರೇ? ಊಟ ನಮ್ಮದು ಆಯಿತು. ನಮ್ಮದು ಊಟಕ್ಕೆ ಸ್ಪೆಷಲ್ ಅಂತ ಏನೂ ಇಲ್ಲ, ಜಸ್ಟ್ ಅನ್ನ ಸಾಂಬಾರು ಅಷ್ಟೇ. ನಿಮ್ಮದೆಂತ ಸ್ಪೆಷಲ್? ಓಕೆ ಶ್ಯೂರ್ ಮಾಡೋಣ ಚಂದು, ನಿಮ್ಮ ಮಾತು ಮೀರೋಕ್ಕಾಗತ್ತಾ? ಹಾಂ, ಮಾಡಿ ಮಾಡಿ, ಖಂಡಿತವಾಗಿಯೂ ನಾವು ಸಪೋರ್ಟ್ ಮಾಡ್ತೇವೆ. ನಾನು ನಿಮ್ಮ ಲೈವ್ಗೆ ಫಸ್ಟ್ ಟೈಮ್ ಬಂದಿರೋದು. ನಾನು ನಿಮಗೆ ಗೊತ್ತಾ? <laughs> ನೀವು I think ಮರ್ತು ಬಿಟ್ಟಿದ್ದೀರಾ ಅನ್ಸುತ್ತೆ ನಾನು ಲೈವಿಗೆ ಬಂದಿರೋದು, ಬಟ್ ನಾನು ನೆನಪಲ್ಲಿ ಇಟ್ಕೊಂಡಿದ್ದೀನಿ ನಿಮ್ಮನ್ನು, ನೀವು ಮರ್ತು ಬಿಟ್ಟಿದ್ದೀರಾ. ಡಬ್ಲ್ಯೂ ಎಚ್ ಲೆಸ್ ಆಯಿತು. ಎಷ್ಟು ಲೆಸ್ ಆಯಿತು ಪ್ರೇಮ್ ಅವರೇ?
ಇವಾಗ ಪ್ರೆಸೆಂಟ್ ಎಷ್ಟು ಎಷ್ಟಿದೆ ಅಂದರೆ ಡಬ್ಲ್ಯೂ ಎಚ್ನೆಲ್ಲ ಹೇಳ್ಬಾರ್ದು ಅಂತ ಹೇಳ್ತಾರೆ. ಅಂದಾಜು ನಾನು ಹೇಳ್ತೇನೆ, ಒಂದು ಟೂ ತೌಸಂಡ್ ಆಗಿದೆಯಾ? ಲೈವ್ ಓನರ್ ಅವರೇ ನಮಸ್ತೆ, ಹೇಗಿದ್ದೀರಿ ನೀವು? ವೆರಿ ಹಾಯ್ ನಿಮಗೆ. ಯೋಗ ಮಾಡಿ ಹೋಗಿ please. Good afternoon and sweet days, all days happy your life. Thank you so much Kiran ಅವರೇ. ಕಿರಣ್ ಅವರೇ, ನೀವು ಮರ್ತ್ಬಿಟ್ಟಿದ್ದೀರಾ ಅನ್ಸುತ್ತೆ ನಮ್ಮ ಲೈವಿಗೆ ಬಂದಿರೋದನ್ನು. Please double tap on the screen guys, screen ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಿಮ್ಮ ಹೆಲ್ತ್ ಹೇಗುಂಟು ಈಗ? ಓಕೆನಾ ನೀವು? ನಾನು ಯಾವಾಗಲೂ ಚೆನ್ನಾಗೇ ಇದ್ದೀನಿ, ನನ್ನ ಹೆಲ್ತ್ಗೆ ಎಂಥದೂ ಆಗಿಲ್ಲ. I am always fine with happy and without B P. ಹೇ ಇಲ್ಲ, ಸಿಕ್ಸ್ ಮಂತಿಂದ ವಿಡಿಯೋ ಹಾಕಿಲ್ಲ, ಫುಲ್ ಡೌನ್ ಆಯಿತು ವಾಚ್ ಟೈಮ್. ಓ ಹೌದಾ? ನಮಗೆ ಒಂದು ಟೂ ತ್ರೀ ವಾಚ್ ಟೈಮೇ ಒಂದು ಟೂ ತ್ರೀ ಅವರ್ ಲೆಸ್ ಆದ್ರೇ ಎಷ್ಟು ಬೇಜಾರಾಗುತ್ತೆ. ನಿಮಗೆ ಫುಲ್ ಡೌನ್ ಆಗಿದೆ ಅಂದರೆ ಯಪ್ಪ, ಇದು ತುಂಬ ಕೇಳಲು ಕಷ್ಟಕರವಾಗುತ್ತಿದೆ ನನಗೆ. ತ್ರೀ ತೌಸಂಡ್ ವಾಚ್ ಅವರೆಲ್ಲ ಡೌನ್ ಆಗಿದೆ ಅಂತ. ಆವಾಗ ಆವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರಬೇಕಲ್ವಾ ಪ್ರೇಮ್ ಅವರೇ? ಸುಮ್ಮನೆ ನೋಡಿ, ತ್ರೀ ತೌಸಂಡ್ ಡಬ್ಲ್ಯೂ ಎಚ್ ಅಂದರೆ ಏನು ಕಡಿಮೆನಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ ಗಾಯ್ಸ್. ಹೈಡಲ್ಲಿ ಯಾರಿದ್ದೀರಾ please come out. Thirteen members ಇದ್ದೀರಾ ಹೈಡಲ್ಲಿ, ಬೇಗ ಬೇಗ ಕಮೆಂಟ್ ಮಾಡಿ. ಹೇ ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಟ್ರೈ ಮಾಡೋಣ. ಹಾಗೆ ಒಳ್ಳೆ ವಿಷಯ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಸುಮ್ಮನಾಗಬೇಕಷ್ಟೆ. ಡಬಲ್ ಟ್ಯಾಪ್ ಮಾಡಿದೆ ನಾನು, ಏನಾಗಿಲ್ಲ, ಮೊಬೈಲ್ ಸರಿ ಉಂಟು ಸಿಸ್ಟರ್ ಜಿ. <laughs> ಡಬಲ್ ಟ್ಯಾಪ್ ಯಾವುದ್ರಲ್ಲಿ ಅಂದರೆ ಸುತ್ತಿಗೆಯಲ್ಲಿ ಮಾಡಿ, ಫೋನಿನ ಮೇಲೆ, ಓಕೆನಾ? ಅವಾಗ ಇನ್ನೂ ಚೆನ್ನಾಗಾಗ್ತದೆ. Thank you for your supporting Kiran ಅವರೇ. ಕಿರಣ್ ಅಣ್ಣ ನೋಡಿ ಇಲ್ಲಿ ಪ್ರೇಮ್ ಅವ್ರಿಗೆ ಕನೆಕ್ಟ್ ಆಗಿ. Please double tap on the screen guys, don't hide, come out. ಸ್ವಲ್ಪ ಕೆಲಸ ಇತ್ತು ಚಂದು, ಹಾಗಾಗಿ ಪೋಸ್ಟ್ ಮಾಡೋಕೆ ಆಗ್ತಾ ಇಲ್ಲ ಕಣೋ ಚಂದು. ಓ ಹೌದಾ, ಎಂಥ ವರ್ಕ್ ಮಾಡೋದು ನೀವು? ಸೂಪರ್ ಸಪೋರ್ಟಲ್ಲಿದ್ದಾರೆ ಕಿರಣ್ ಅಣ್ಣ, thank you so much. Hello ಮಧುತಮ್ಮ, ಮಧುತಮ್ಮ ಹುಷಾರಾದ್ಯಾ? ಇವಾಗ ಹೇಗಿದೆ ನಿನ್ನ ಹೆಲ್ತು? ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ? ಸುತ್ತಿಗೆನಾ? ಹೌದು ಹೌದು, ಸುತ್ತಿಗೆನೆ. ಸುತ್ತಿಗೆ ತೊಗೊಂಡು ಫೋನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಊಟ ಆಯ್ತಾ ಅಕ್ಕ? ಸಂಡೇ ಸ್ಪೆಷಲ್ ಏನು ಅಕ್ಕ? ಊಟ ಆಯಿತು ತಮ್ಮ, ನಮ್ಮಲ್ಲಿ ಸಂಡೇ ಎಂಥ ಸ್ಪೆಷಲ್ ಇಲ್ಲ. Sunday is rest day, special ಎಂತ ಇಲ್ಲ, ಜಸ್ಟ್ ಅನ್ನ ಸಾಂಬಾರು ಅಷ್ಟೇ.
I am student. ಓ ಹೌದಾ, ಏನು ಓದ್ತಾ ಇರೋದು ನೀವು? Thank you so much Madhu ತಮ್ಮ ಲೈಕ್ ಕೊಟ್ಟಿದ್ದಕ್ಕೆ. ಬಿ ಕಾಮ್ ಕಂಪ್ಲೀಟ್ ಆಯಿತು, ರೀಸೆಂಟ್ಲಿ ಸಿಕ್ಸ್ ಮಂತ್ ಆಯಿತು. ಓ ಹೌದಾ ಪ್ರೇಮ್ ಅವರೇ, ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹುಮ್ಕೋ ಉತ್ತೆ ಹೋಯ್ ಟನ್ ಲೆವೆನ್ ಬಸ್ ಚಾತಾ ಹೈ. ಏನು ಹೇಳ್ತಾ ಇದ್ದಾರೆ ಇವರು? I don't understand your language Anshuma ಅವರೇ. ಸೂಪರ್ ಸಪೋರ್ಟಲ್ಲ ಇದ್ದಾರೆ ಕಿರಣ್ ಅಣ್ಣ ಅವರು, thank you so much. Divya ಅವರು ಬಂದರು ಹಾಯ್ ಅಂತ. ಹೆಲೋ ದಿವ್ಯಾ ಅವರೇ, ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ದಿವ್ಯಾ ಅವರೇ, ಊಟ ಆಯಿತಾ? ಕೆ ಎ ಎಸ್ಗೆ ಸ್ಟಡಿ ಮಾಡೋಕ್ಕೆ ಹೋಗಬೇಕು ಕೋಚಿಂಗ್ಗೆ. ಹೌದಾ? ಬಿ ಎ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು ಅನ್ಸುತ್ತೆ, K S K A S ಮಾಡೋದಾದರೆ ಅಲ್ವಾ? ಬಟ್ ನೀವು ಬಿ ಕಾಮ್ ಮಾಡಿದ್ದೀರಾ. ನಾನು ಆ್ಯಕ್ಚುಲಿ ಇವಾಗ ಬಿ ಕಾಮ್ನೇ ಓದ್ತಾ ಇರೋದು, ಸೆಕೆಂಡ್ ಇಯರ್. ಮತ್ತು ವಿಶೇಷ ಲೈವ್ ಓನರ್ ಅವರೇ, ಮಳೆ ಉಂಟಾ ನಿಮ್ಮ ಊರಲ್ಲಿ? ಈಗ ನಿಮ್ಮದು ಊರು ಯಾವುದು ಆ್ಯಂಡ್ ಸ್ವೀಟ್ ನೇಮ್ ಎಂತ ನಿಮ್ಮದು ಸಿಸ್ಟರ್ ಜಿ? ಮಳೆ ಇಲ್ಲಿ ನಮ್ಮ ಕಡೆಯಲ್ಲಿ ಲಿಟಲ್ ಬಿಟ್ ಸ್ವಲ್ಪ ಬರ್ತದೆ, ಹಾಗೆ ಹೋಗ್ತದೆ. ಆ್ಯಂಡ್ ನಮ್ಮ ಊರು ಬಂದ್ಬಿಟ್ಟು ಚಿತ್ರದುರ್ಗ. ಅಣ್ಣನ ಹೆಸರು ಬಂದ್ಬಿಟ್ಟು ಚಂದನ. ಮದುವೆ ಆಗಿದೆ ಅಲ್ವಾ ನಿನಗೆ? ಹೌದು ಹೌದು, ಆಗಿದೆ. ಯಾಕೆ ನೀವು ನಡುವೆ ಸ್ಟಡಿ ಮಾಡೋದು ನಿಲ್ಲಿಸಿದ್ರಾ? ನಡುವೆ ನನಗೆ ಇನ್ನೊಂದು ಸಲ ಹೇಳಿ ಪ್ರೇಮ್ ಅವರೇ, ನೀವು ಏನು ಹೇಳಿದ್ರೆ ಅರ್ಥ ಆಗಲಿಲ್ಲ.